ಹೇಳಿ ಕೇಳಿ ಅದು ಚಕ್ರ. ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ, ಆ ಮಹಾಜ್ವಾಲ. ಹೀಗಾಗಿ ಆ ಚಕ್ರ ಶಬ್ದದ ಅರ್ಥದ ಬೆಳಕಿನಲ್ಲಿ ನಾವು ಬಹಳಷ್ಟು ವಿಷಯಗಳನ್ನು ತಿಳಿಯಬಹುದು. ಸುಮಧ್ವ ವಿಷಯದಲ್ಲಿ ಸುದರ್ಶನದ್ವಯಂ ಎಂಬುದಾಗಿ ಹೇಳಿದ್ದಾರೆ. ಸುದರ್ಶನದ್ವಯಂ ಎಂಬುದಾಗಿ ಹೇಳಿದ್ದರಿಂದ ಎರಡೇ ಕೊಡಬೇಕು, ಐದು ಕೊಡಬಾರದು ಅನ್ನುವ ರೀತಿಯಲ್ಲಿ ಅರ್ಥ ಬರಬಹುದಲ್ಲ ಅಂತ ಒಬ್ಬರು ಪ್ರಶ್ನೆ ಕೇಳಿದರು. ಈ ಪ್ರಮಾಣದ ಪ್ರಕಾರ ಎರಡೇ ಕೊಡಬೇಕು ಅಂದರೆ ಚಕ್ರನೇ ಎರಡು ಕೊಡಬೇಕಾಗತ್ತೆ, ಶಂಖ ಕೊಡಬಾರದು. ಗ್ರಾಹಯತ್ಯಪಿ ಸುದರ್ಶನದ್ವಯಂ, ಅಲ್ಲಿ ಸುದರ್ಶನದ್ವಯಂ ಅನ್ನುವುದಕ್ಕೆ ಅರ್ಥ ಬೇರೆ ಇದೆ. ಸುದರ್ಶನ ಚಕ್ರ, ಇನ್ನೊಂದು ಸುದರ್ಶನ ಅಂದರೆ ಶ್ರೇಷ್ಠವಾದ ಜ್ಞಾನ. ಶ್ರೀಮದಾಚಾರ್ಯರು ಎರಡನ್ನೂ ಕೊಡ್ತಾ ಇದ್ರು. ಚಕ್ರ, ತಪ್ತ ಚಕ್ರ ಧಾರಣೆಯನ್ನೂ ಮಾಡಿಸ್ತಾ ಇದ್ರು, ಜೊತೆಗೆ ಉತ್ತಮವಾದ ಸರ್ವಮೂಲಾದಿ ಗ್ರಂಥಗಳ ಮೂಲಕವಾಗಿ ಜ್ಞಾನವನ್ನು ನೀಡುತ್ತಾ ಇದ್ರು ಅಂತ. ಹಾಗಾದರೆ ಶಂಖವನ್ನು ಕೊಡ್ತಾ ಇರಲಿಲ್ವೇ? ಸಜ್ಜನಾನ್ ಸಹ ಮಹಾದರೇಣ, ದರ ಅಂದರೆ ಚಕ್ರ, ಶಂಖ, ಮಹಾದರೇಣ ಸಹಿತ ಶಂಖ ಹಿಂದೆ ದರ ಬಂದಿದೆ, ಅದನ್ನು ದರ ದರ ಅಂತ ಎಳೆದ್ರೆ ಹೇಗೆ? ಮಹಾದರ ಶ್ರೇಷ್ಠವಾದ ಶಂಖದಿಂದ ಸಹಿತವಾದ ಸುದರ್ಶನವನ್ನು ಕೊಡ್ತಾ ಇದ್ರು. ಚಕ್ರವನ್ನೂ ಕೊಡ್ತಾ ಇದ್ರು, ಸುದರ್ಶನವನ್ನೂ ಕೊಡ್ತಾ ಇದ್ರು. ಆ ಸುದರ್ಶನ ಚಕ್ರವನ್ನು ಎರಡು ಸಲ ಕೊಡ್ತಾ ಇದ್ರು ಅಂತ ಹೇಳಿಲ್ಲ ಅಲ್ಲಿ. ಶಾಸ್ತ್ರವೆಂಬ ದರ್ಶನವನ್ನ ಹಾಗೂ ಈ ಸುದರ್ಶನವನ್ನ ಎರಡನ್ನೂ ಕೊಡ್ತಾ ಇದ್ರು. ಎಷ್ಟು ಸಲ ಹೇಳಲೇ ಇಲ್ಲ ಅವರು, ಎಷ್ಟು ಸಲ ಅಂತ ಹೇಳಿಲ್ಲ. ಶಂಖ ಹಾಗೂ ಚಕ್ರ ಮತ್ತು ಸರ್ವಮೂಲ ಗ್ರಂಥಗಳು ಎಲ್ಲದರ ಉಪದೇಶವನ್ನು ಮಾಡ್ತಾ ಇದ್ರು, ಜ್ಞಾನವನ್ನು ಕೊಡ್ತಾ ಇದ್ರು, ಉಪದೇಶ ಮಾಡ್ತಾ ಇದ್ರು. ಶಂಖಚಕ್ರಗಳನ್ನು ಕೊಟ್ಟರು ಅಂತಿದೆಯೇ ಹೊರತು ಎಷ್ಟು ಸಲ ಕೊಟ್ಟರು ಅಂತ ಅಲ್ಲಿ ಬಂದಿಲ್ಲ. ಆ ಶಂಖಚಕ್ರಗಳನ್ನು ಎಷ್ಟು ಕೊಡಬೇಕು ಅಂತ ಶ್ರೀಮದಾಚಾರ್ಯರ ಅಪ್ಪ ವರಾಹದೇವರು ವರಾಹ ಪುರಾಣದಲ್ಲಿ ಹೇಳಿದ್ದಾರೆ.